ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ನಾನೊಂದು ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ತೀನಿ. ಇದು ಜಾಸ್ತಿ ಉತ್ತರ ಭಾರತೀಯರು ಮಾಡ್ತಾರೆ. ಉತ್ತರ ಭಾರತದ ಎಲ್ಲ ರಾಜ್ಯಗಳಲ್ಲೂ ಇದನ್ನು ಮಾಡ್ತಾರೆ ಈ ಸಿಹಿ ತಿಂಡಿ. ಇದು ನಮ್ಮ ಈ ಕೇಸರಿಭಾತ್ ಇದೆಯಲ್ವ, ರವೆ ಕೇಸರಿಭಾತ್, ಅದೇ ಥರನೇ ಸ್ವಲ್ಪ ಚೇಂಜ್ ಇದೆ, ಮಾಡೋ ರೀತಿ ವ್ಯತ್ಯಾಸ ಇದೆ. ರವೆ ರವೆ ಕೇಸರಿಭಾತೆ ಒಂದು ರೀತಿ, ಸಕ್ಕರೆಯನ್ನು ಕ್ಯಾರಮಲೈಸ್ ಮಾಡಿಕೊಂಡು ಮಾಡುವಂತಹ ಕೇಸರಿಭಾತು ಮಾಡೋ ರೀತಿ ವ್ಯತ್ಯಾಸ ಇದೆ. ಅದರಿಂದ ರುಚಿನೂ ವ್ಯತ್ಯಾಸ ಬರುತ್ತೆ. ಸಕ್ಕರೆ ಕ್ಯಾರಮಲೈಸ್ ಮಾಡಿರೋದ್ರಿಂದ ಅದರ ಅದಕ್ಕೊಂದು ಪರಿಮಳ, ಅಂದರೆ ಒಂದು ರುಚಿ ಬರುತ್ತೆ, ಟೆಕ್ಸ್ಚರು. ಆ ರೀತಿ ನಾವು ನಮ್ಮ ಕೇಸರಿಭಾತು ಬೇರೆ ಒಂದು ರುಚಿ, ಇದು ಇನ್ನೊಂದು ರೀತಿ. ಕೇಸರಿಭಾತು ಬೇರೆ, ಇದು ಬೇರೆ. ಇದನ್ನು ಮಾಖಂಡಿ ಹಲ್ವ ಅಂತ ಹೇಳ್ತಾರೆ ಅವರು ಉತ್ತರ ಭಾರತೀಯರು. ಉತ್ತರ ಭಾರತದ ಅಡುಗೆ ಇದು. ಅಲ್ಲಿ ಎಲ್ಲ ಕಡೆಯೂ ಮಾಡ್ತಾರೆ ಇದನ್ನು, ಎಲ್ಲ ರಾಜ್ಯಗಳಲ್ಲೂ ಎಲ್ಲರೂ ಮಾಡ್ತಾರೆ. ಇದು ತುಂಬ ಸುಲಭವಾಗಿ ಮಾಡ್ಬೋದು, ಬೇಗ ಮಾಡ್ಬೋದು. ಮತ್ತು ಇದು ಹಾಳಾಯಿತು, ವೇಸ್ಟ್ ಆಯಿತು ಅಂತ ಆಗೋದೇ ಇಲ್ಲ. ಇದರಲ್ಲಿ ಹಾಳಾಗೋದು ಏನೂ ಇಲ್ಲ. ಸುಮ್ಮನೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಅದು ಸರಿಯಾಗೇ ಆಗುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಿಹಿ ಎಲ್ಲ ನಮಗೆ ಬೇಕಾದಂಗೆ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಬೋದು. ಸಕ್ಕರೆಯನ್ನು ಕ್ಯಾರಮಲೈಸ್ ಮಾಡಿಕೊಂಡು ಮಾಡುವಂಥದ್ದು, ಕಲರು ಅದೇ ಬರುತ್ತೆ, ರುಚಿನೂ ಬರುತ್ತೆ ಅದಕ್ಕೆ ಸಕ್ಕರೆಯಿಂದಾಗಿ. ಇದಕ್ಕೆ ಈಗ ನಾನು ಒಂದು ಕಪ್ನಷ್ಟು ರವೆ ತಗೊಂಡಿದ್ದೀನಿ. ಇದು ಉಪ್ಪಿಟ್ಟು ರವೆ ಇದೆಯಲ್ವ, ನಾವು ಉಪ್ಪಿಟ್ಟು ಮಾಡುವಂಥ ರವೆ, ನಾರ್ಮಲ್ ಬಾಂಬೆ ರವೆ ಅಂತ ಹೇಳ್ತೀವಿ, ಅದನ್ನೇ ತಗೊಂಡಿದ್ದೀನಿ. ಇದನ್ನು ಹುರಿಯೋದೆಲ್ಲ ಏನು ಬೇಡ, ಹಾಗೆ ತಗೊಂಡಿದ್ದೀನಿ. ಇದಕ್ಕೆ ಎರಡು ಕಪ್, ಒಂದು ಕಪ್ಪು ರವೆ ಹಾಕ್ಕೊಂಡಿದ್ದೀನಿ, ಎರಡು ಕಪ್ಪು ಹಾಲು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲಲ್ಲಿ ನೆನೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ನೆನಿಬೇಕು. ಇದೊಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ನೀವು ಇಟ್ಬಿಡಿ ಚೆನ್ನಾಗಿ ನೆನೆಯೋಕ್ಕೆ. ಇದನ್ನು ಹುರಿಯೋದೆಲ್ಲ ಏನಿಲ್ಲ, ಫ್ರೈ ಇದು ಡ್ರೈ ಏನು ರವೆನ ಹುರಿದು ಮಾಡ್ತೀವಲ್ವ ನಾವು ಕೇಸರಿ ಭಾತಿಗೆ, ಆ ಥರ ಮಾಡೋದನ್ನು ಬೇಡ. ಇದು ನಾರ್ಮಲಾಗಿ ನೆನೆ ಹಾಕ್ಕೊಳ್ಳೋದಷ್ಟೇ, ಹಾಲಲ್ಲಿ ನೆನೆ ಹಾಕ್ಕೊಳ್ಳೋದು. ಒಂದು ಕಪ್ಪಿಗೆ ಎರಡು ಕಪ್ ಹಾಲು ಹಾಕ್ಕೊಂಡು ನೆನೆ ಹಾಕಿ ಇಟ್ಟಿದ್ದೀನಿ ಒಂದು ಹದಿನೈದು ನಿಮಿಷ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ನೋಡಿಕೊಂಡು ಎಲ್ಲ ಕಡೆಯೂ ಹಾಲು ಚೆನ್ನಾಗಿ ಇಟ್ಕೋಬೇಕು. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ನೀವು ಮುಚ್ಚಿ ಹೀಗೆ ಇಟ್ಟಿರಿ, ಚೆನ್ನಾಗಿ ನೆನೆಯುತ್ತೆ. ನೆನೆದು ಸ್ವಲ್ಪ ಉಬ್ಬುತ್ತೆ, ಹಾಲು ಕಡಿಮೆ ಆಗುತ್ತೆ, ತೊಂದರೆ ಇಲ್ಲ, ಅಷ್ಟು ಬೇಕು. ಒಂದು ಕಪ್ಪಿಗೆ ಎರಡು ಕಪ್ ಹಾಲು ಸಾಕಾಗತ್ತೆ. ನೋಡಿ, ಈ ಥರ ಹಾಲು ಸ್ವಲ್ಪ ಎಕ್ಸ್ಟ್ರಾನೂ ಉಳಿದಿದೆ ನೋಡಿ, ಉಬ್ಬಿದ್ರೂ ಅದು ನೆಂದಿದೆ, ನೆಂದು ಚೆನ್ನಾಗಿ ಉಬ್ಬಿ ಬಂದಿದೆ, ಅಂದರೆ ಜಾಸ್ತಿ ಆಗಿದೆ, ಆದ್ರೂ ಹಾಲು ಉಳಿದಿದೆ ಅಷ್ಟು. ಎರಡು ಕಪ್ ತೊಗೊಂಡಿದ್ದೀನಲ್ವ. ಈಗ ಇದಕ್ಕೆ ಒಂದು ಕಪ್ಪಿನಷ್ಟು ತುಪ್ಪ ಬೇಕಾಗತ್ತೆ. ಒಂದು ಕಪ್ಪು ಪೂರ್ತಿ ಬೇಕಾಗಲ್ಲ ಆ್ಯಕ್ಚುಲಿ, ಆದರೆ ನಾನು ತಗೊಂಡಿದ್ದೀನಿ ಇಲ್ಲಿ ಒಂದು ನಾಲ್ಕೈದು ಚಮಚ ಅದರಲ್ಲಿ ತುಪ್ಪನ ಫಸ್ಟು ನಾನು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಯಾಕೆಂದರೆ dry fruit dry fruits fry ಮಾಡೋಕ್ಕೆ ಇದು ಬಾದಾಮಿ ಚೂರುಗಳನ್ನು ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಆಮೇಲೆ ಗೋಡಂಬಿ ಚೂರುಗಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ತುಪ್ಪದಲ್ಲಿ, ಒಂದು ಎರಡು ಚಮಚ ಮೂರು ಚಮಚ, ಇದು ಚಿಕ್ಕ ಚಮಚ ಇರೋದನ್ನ ನಾಲ್ಕು ಚಮಚ ಹಾಕ್ಕೊಂಡಿದ್ದೀನಿ. ಫ್ರೈಯಿಂಗ್ ಪ್ಯಾನಲ್ಲಿ ಚೆನ್ನಾಗಿ ರೆಡ್ ಆಗೋವರೆಗೂ, ಅಂದರೆ ಸರಿಯಾಗಿ ಆಗೋವರೆಗೂ, ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಇದನ್ನು.
ಅದು ರವೆ ನೆನೆಯುವಷ್ಟು ಹೊತ್ತಲ್ಲಿ ಇದೆಲ್ಲ ಮಾಡಿದಾಗ, ರೆಡಿ ಮಾಡಿದಾಗ ಸರಿಯಾಗತ್ತೆ. ತುಪ್ಪ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ ಹಲ್ವ. ಇದಕ್ಕೆ ಈಗ ಗೋಡಂಬಿ ಕೆಂಪಾದಾಗ ಗೋ ಇದು ದ್ರಾಕ್ಷಿನ ಕೂಡ, ಒಣ ದ್ರಾಕ್ಷಿನ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಸಣ್ಣ ಉರಿಲೇ ಫ್ರೈ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದಾಯಿತು. ಇದು ದ್ರಾಕ್ಷಿ ಎಲ್ಲ ಉಬ್ಬಿ ಬಂದಿದೆ ನೋಡಿ. ಗೋಡಂಬಿನೂ ಕೆಂಪಗಾಗಿದೆ, ಬಾದಾಮಿನೂ ಆಗಿದೆ. ಇದನ್ನು ಒಂದು ಕಪ್ಪಲ್ಲಿ ಎತ್ತಿಟ್ಟಿರ್ತೀನಿ. ಈ ಥರ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಎತ್ತಿಟ್ಟಿದ್ದೀನಿ. ಮತ್ತು ಅದೇ ಫ್ರೈಯಿಂಗ್ ಪ್ಯಾನ್ಗೆ ಉಳಿದ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ ತುಪ್ಪ ತೊಗೊಂಡಿದ್ದೀನಿ ನಾನು. ತುಪ್ಪ ಜಾಸ್ತಿ ಇದ್ದಷ್ಟು, ಅಂದರೆ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ. ನಿಮಗೆ ಜಾಸ್ತಿ ಅನ್ನಿಸ್ಬೋದು, ಆದರೆ ಅದು ಎಸಳು ಎಸಳು ಬರಬೇಕು ಅಂದರೆ ತುಪ್ಪ ಅಷ್ಟು ಬೇಕು. ನಿಜವಾಗಿ ನಮ್ಮ ಕೇಸರಿ ಭಾತಿಗಾದ್ರೂ ಅಷ್ಟೇ ಬೇಕು ಅಂತ ಲೆಕ್ಕ. ಅಂದರೆ ತುಪ್ಪ ಜಾಸ್ತಿ ಬೇಕಾಗತ್ತೆ. ನಾವು ರವೆ ಕೇಸರಿ ಭಾತ್ ನಾವು ಮನೆಯಲ್ಲಿ ನಾರ್ಮಲಾಗಿ ಮಾಡ್ತೀವಲ್ವ ನಮ್ಮ ಸಂಪ್ರದಾಯ ಪ್ರಕಾರ, ಅದು ಅದಕ್ಕೂ ತುಪ್ಪ ಜಾಸ್ತಿ ಇರುತ್ತೆ. ಈಗ ಆ ತುಪ್ಪದಲ್ಲಿ ಒಂದು ಕಪ್ಪು ಸಕ್ಕರೆ, ನಾನು ಸಕ್ ನಾನು ರವೆ ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಕಪ್ಪು. ಆ್ಯಕ್ಚುಲಿ ಅದು ಸ್ವಲ್ಪ ಕಡಿಮೆನೇ ಆಗುತ್ತೆ ಸಿಹಿ, ನಾನು ಜಾಸ್ತಿ ಮಾಡಿಲ್ಲ ಅಷ್ಟೇ. ನಮ್ಮ ಮನೇಲಿ ಈಗ ಯಾರು ಸಿಹಿ ತಿನ್ನಲ್ಲ, ಅದಕ್ಕೋಸ್ಕರ ಕಡಿಮೆ ಮಾಡಿದ್ದು ಹಂಗಾರು ತಿನ್ನಲಿ ಅಂತ. ಇಲ್ಲಾಂದರೆ ಒಂದೂವರೆ ಕಪ್ಪಾದರೂ ಬೇಕು ಸಕ್ಕರೆ, ಚೆನ್ನಾಗಿ ಆಗಲ್ಲ. ಈಗ ನಾವು ಕೇಸರಿ ಭಾತು ಮಾಡೋದಾದರೆ ಒಂದಕ್ಕೆ ಎರಡು ಅಂತ ಲೆಕ್ಕ ಆ್ಯಕ್ಚುಲಿ. ಕೆಲವು ಜನಕ್ಕೆ ಅಷ್ಟು ಸಿಹಿ ಜಾಸ್ತಿ ಆಗುತ್ತೆ ಅಂತ ಕಡಿಮೆ ಮಾಡ್ತಾರೆ. ಈಗ ಒಂದೂವರೆ ಕಪ್ಪಾದರೂ ಬೇಕಿಲ್ಲಾಂದರೆ ಸಿಹಿ ಕಡಿಮೆ ಆಗುತ್ತೆ. ನಾನಿಲ್ಲಿ ಒಂದೇ ಕಪ್ ಹಾಕಿರೋದು, ಸ್ವಲ್ಪ ಕಡಿಮೆ ಸಿಹಿ ಮಾಡಿ ಹಾಕಿರೋದು. ನಿಮ್ಗೆ ಕಡಿಮೆ ಬೇಕು ಅಂದರೆ ಒಂದೇ ಕಪ್ ಹಾಕಿ. ಈ ತುಪ್ಪದಲ್ಲಿ ಕರಗಿಸ್ಕೊಳ್ಳಿ ಅದನ್ನು, ಸಕ್ಕರೆನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಕರಡಿಸ್ಕೊಳ್ಳಿ. ಅದು ಸ್ವಲ್ಪ ನಿಧಾನ ಆಗುತ್ತೆ ಕರಗೋದು, ಆದ್ರೂ ಕರಗುತ್ತೆ. ತಾಳ್ಮೆಯಿಂದ ಕರಗಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ಅದು ಸೀದು ಹೋಗುತ್ತೆ. ಸಿಮ್ಮಲ್ಲೇ ಕರಗಿಸ್ಕೋಬೇಕು. ತುಪ್ಪದಲ್ಲಿ ಚೆನ್ನಾಗಿ ಕರಗುತ್ತೆ. ನೀರಿನಷ್ಟು ಬೇಗ ಆಗಲ್ಲ, ನೀರಲ್ಲಿ ಸ್ವಲ್ಪ ಬೇಗ ಕರಗುತ್ತೆ ಸಕ್ಕರೆ, ತುಪ್ಪದಲ್ಲಿ ಸ್ವಲ್ಪ ನಿಧಾನವಾಗಿ ಕರಗುತ್ತೆ ಕರಗುತ್ತೆ ನೋಡಿ. ನಾನು ಹೆಚ್ಚು ಜೋರಾಗಿ ಇಲ್ಲಿ ತಿರುಗಿಸ್ತಾ ಇಲ್ಲ, ಯಾಕೆಂದರೆ ಇದು non stick pan. Non stick ಪ್ಯಾನಲ್ಲಿ ಸಕ್ಕರೆನ ನಾನು ಆ ಥರ ಜೋರಾಗಿ ತಿರುಗಿಸಿದ ಸಕ್ಕರೆ ಕಾಳುಗಳಲ್ವ, ಅದು ಗೀರುಗಳಾಗತ್ತೆ, ಗಾಯಗಳಾಗತ್ತೆ ನಾನ್ ಸ್ಟಿಕ್ಕಲ್ಲಿ. ಆಮೇಲೆ ಎದ್ದು ಬಿಡುತ್ತೆ ಅದು ಕೋಟಿಂಗು, ಅದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಆದ್ದರಿಂದ ನಿಧಾನವಾಗಿ ನಾನು ತಿರುಗಿಸ್ತಾ ಇದ್ದೀನಿ. ನೀವು ನಾರ್ಮಲ್ ಸ್ಟೀಲ್ ಬಾಣಲೆ ಅಥವಾ ಬೇರೆ ಏನಾದರೂ ಇದ್ದರೆ ಸರಿಯಾಗಿ ತಿರುಗಿಸ್ಕೋಬೋದು. ನಾನ್ ಸ್ಟಿಕ್ಕಿಗೆ ಕೆಲವು ಜನ ಸ್ಟೀಲ್ ಸೌಟ್ಗಳು, ಚಮಚಗಳೆಲ್ಲ ಹಾಕ್ತಾರೆ, ಅದನ್ನು ಉಪಯೋಗಿಸ್ಬಾರ್ದು. ಮರನೇ ಉಪಯೋಗಿಸ್ಬೇಕು ನಾನ್ ಸ್ಟಿಕ್, ಅಥವಾ ಇದು ಬರುತ್ತಲ್ವ ಸಿಲಿಕಾನಿಂದು, ಅದನ್ನು ಬೇಕಾದ್ರೆ ಉಪಯೋಗಿಸ್ಕೊಳ್ಳಿ. ಇಲ್ಲಾಂದರೆ ರಫ್ ಇರೋದನ್ನು ಉಪಯೋಗಿಸಲೇಬಾರ್ದು, ಅದು ಎದ್ದು ಹೋಗುತ್ತೆ ಕೋಟಿಂಗು. ನೋಡಿ ಈ ಥರ ನೋಡಿ ಈಗ ಎಷ್ಟು ಕರಗಿದೆ, ತುಂಬ ಕರಗಿತ್ತು ನೋಡಿ ಸಕ್ಕರೆ. ನೀರಲ್ಲಾದರೆ ಸ್ವಲ್ಪ ಬೇಗ ಕರಗುತ್ತೆ, ತುಪ್ಪದಲ್ಲಿ ನಿಧಾನ ಆಗುತ್ತೆ. ಒಂದು ಕಪ್ ತುಪ್ಪದಲ್ಲಿ ಒಂದು ಕಪ್ ಸಕ್ಕರೆ ಹಾಕಿ ಕರಗಿಸ್ತಾ ಇದ್ದೀನಿ ಈಗ ನಾನು. ನೋಡಿ ಕರಗಿದಾಗ ಕಲರ್ಗಳು ಕಲರು ಚೇಂಜ್ ಆಗ್ತಾ ಹೋಗುತ್ತೆ ಅದು.
ಚೆನ್ನಾಗಿ ಕರಗುತ್ತೆ ಅದು. ಸ್ವಲ್ಪ ನಿಧಾನ ಆಗುತ್ತೆ ನೀರಿಗಿಂತ, ಆದರೆ ಕರಗತ್ತೆ. ನೋಡಿ, ಇದೆಲ್ಲ ಕರಗಿತ್ತು ಈಗ ಸಕ್ಕರೆ ಫುಲ್ಲು ಕರಗಿ ಇಷ್ಟ ಆಗೋವರೆಗೂ ಕರಗಿಸ್ಕೊಳ್ಳಿ, ಪೂರ್ತಿ ಕರಗೋವರೆಗೂ. ಆವಾಗ ಕಲರ್ ಚೇಂಜ್ ಆಗುತ್ತೆ. ಇಷ್ಟ ಆದರೆ ಸಾಕು, ಅದರಿಂದ ಹೆಚ್ಚು ಜಾಸ್ತಿ ಮಾಡಬೇಡಿ. ಕರಗಿದ ಮೇಲೆ ತುಂಬ ಹೊತ್ತು ತಿರುಗಿಸ್ಬೇಡಿ, ಯಾಕೆಂದರೆ ಅದು ಜಾಸ್ತಿ ಆಗುತ್ತೆ, ಕಹಿ ರುಚಿ ಬರುತ್ತೆ. ಆಮೇಲೆ ಕ್ಯಾರಮಲೈಸ್ ಆಗಿರೋದು ಕಹಿ ರುಚಿ ಬರುತ್ತೆ, ಅದು ಬರಬಾರ್ದು. ಅದಕ್ಕೋಸ್ಕರ ಆ ಪರಿಮಳ ಮಾತ್ರ ಬರಬೇಕು, ಮತ್ತು ಕಲರ್ ಬರುತ್ತೆ. ಇದಕ್ಕೆ ಬೇರೆ ಕಲರ್ ಹಾಕಬೇಕಾಗಿಲ್ಲ, ನಾವು ಕೇಸರಿ ಭಾತ್ಗೆ ಕಲರ್ ಹಾಕ್ತೀವಲ್ವ, ಇಲ್ಲಿ ಕಲರ್ ಹಾಕಬೇಕಾಗಿಲ್ಲ, ನಾನೇನು ಹಾಕಿಲ್ಲ. ಈಗ ಇದಕ್ಕೆ ಆ ನೆನೆ ಹಾಕಿರುವಂತಹ ರವೆ ಇದೆಯಲ್ವ, ಹಾಲಲ್ಲಿ ನೆನೆ ಹಾಕಿರೋದು, ಅದನ್ನು ಹಾಗೆ ಹಾಲು ಸಹಿತ ಇದಕ್ಕೆ ಸೇರಿಸ್ಕೊಳ್ಳಿ. ಇದು ಉರಿ ಚಿಕ್ಕದು ಮಾಡ್ಕೊಳ್ಳಿ, ಬಿಸಿ ಇದೆ, ಬಿಸಿಗೆ ಹಾಕಿದಾಗ ಸ್ವಲ್ಪ ಇದಾಗೋ ಚಾನ್ಸಸ್ ಇದೆ. ಅದಕ್ಕೆ ಪೂರ್ತಿ ರವೆನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ ಹಾಲು ಸಹಿತ. ಕೂಡಲೇ ತಿರುಗಿಸ್ಕೊಳ್ಳಿ, ಬೇಗ ಬೇಗ ತಿರುಗಿಸ್ಕೋಬೇಕು ನೀವು, ಇಲ್ಲಾಂದರೆ ಕಾಳುಗಳಾಗತ್ತೆ. ಆದರೂ ಕಾಳುಗಳಾಗತ್ತೆ ಅದು. ನೋಡಿ, ಇದೀಗ ಕ್ಯಾರಮಲೈಸ್ ಆಗಿರೋದು ಗಟ್ಟಿ ಗಟ್ಟಿ ಆಗಿದೆ ಇದು ಹಾಲು ಬಿದ್ದಾಗ ಒಳ್ಳೆ ಇದ್ರಂಗೆ. ಆದರೆ ಅದು ಮಾಡ್ತಾ ಮಾಡ್ತಾ ಈಗ ತುಪ್ಪ ಹಾಕಿದ್ದೀವಲ್ಲ, ತುಪ್ಪ ಇದೆಯಲ್ವ ಅದರಲ್ಲಿ ಒಂದು ಕಪ್ಪು, ಅದರಿಂದ ಅಷ್ಟು ತುಪ್ಪ ಇರೋದ್ರಿಂದ ಅದು ಮಾಡ್ತಾ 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 ಕರಗುತ್ತೆ. ನೀವು ಕರಗಿಸ್ತಾ ಕರಗಿಸ್ತಾ ಈ ಥರ ತಿರುಗಿಸ್ಕೊಳ್ಳಿ, ಕೈಯಲ್ಲಿ ಒತ್ತಿ ಒತ್ತಿ ತಿರುಗಿಸ್ಕೊಳ್ಳಿ, ಅದು ಕರಗುತ್ತೆ. ಏನು ಚಿಂತೆ ಮಾಡಬೇಕಾಗಿಲ್ಲ, ಗಟ್ಟಿ ಇದೆ ಈಗ, ಗಟ್ಟಿ ಗಟ್ಟಿ ಇದೆ. ಆಮೇಲೆ ಮಾಡ್ತಾ ಮಾಡ್ತಾ ಕರಗುತ್ತೆ. ಇದು ಗಟ್ಟಿ ಆಗೋವರೆಗೂ ಈ ಥರ ಕಾಯಿಸ್ಬೇಕು ನೀವು. ನೋಡಿ, ಈ ಥರ ತಿರುಗಿಸಿ ತಿರುಗಿಸಿ ಕಾಯಬೇಕು. ಅದು ಉರಿ ಚಿಕ್ಕದೇ ಇರಲಿ, ಸಿಮ್ಮಲ್ಲೇ ಇಟ್ಟಿದ್ದೀನಿ ನಾನು, ಹೈ ಫ್ಲೇಮ್ ಸ್ವಲ್ಪನೂ ಮಾಡಬೇಡಿ. ಮಾಡಿದರೆ ಅದು ಜಾಸ್ತಿ ಆದರೆ ಸೀದೋಗುತ್ತೆ, ಹಾಳಾಗತ್ತೆ. ಉರಿ ಒಂದು ಚಿಕ್ಕದಲ್ಲೇ ಮಾಡ್ಕೋಬೇಕು ನೀವು, ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಲೇಬಾರ್ದು, ಚಿಕ್ಕ ಉರಿಲೇ ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ತಗೊಂಡ್ರೂ ಪರವಾಗಿಲ್ಲ, ಹೆಚ್ಚು ಟೈಮ್ ಆಗಲ್ಲ, ಅದು ಆಗತ್ತೆ ಒಂದು ಕಾಲು ಗಂಟೆಯಲ್ಲೇ ಆಗತ್ತೆ ಇದು, ತುಂಬ ಸಮಯ ಏನು ತಗೊಳ್ಳಲ್ಲ, ರವೆ ಅಲ್ವಾ. ನೋಡಿ, ಬಿಡ್ತಾ ಬಂತು, ಆ ಗಟ್ಟಿಯಾಗಿರೋದೆಲ್ಲ ಬಿಟ್ಟಿದೆ ಈಗ ಸ್ವಲ್ಪ ಸ್ವಲ್ಪನೇ. ಇನ್ನೊಂದು ಸ್ವಲ್ಪ ಇದೆ ನೋಡಿ ಮಧ್ಯ ಮಿಡ್ಲಲ್ಲಿ, ಅದನ್ನು ಸ್ವಲ್ಪ ಒತ್ತಿ ಒತ್ತಿ ಬಿಡಿಸ್ಕೊಂಡ್ರೆ ಸರಿಯಾಗತ್ತೆ. ಕಾಯಿಸ್ತಾ ಕಾಯಿಸ್ತಾ ಬಿಟ್ಕೊಳ್ಳುತ್ತೆ ಅದು. ಫಸ್ಟಿಗೆ ಅದಕ್ಕೆ ಹಾಕ್ತಾ ಹಾಕ್ತಾ ತಿರುಗಿಸ್ಬೇಕು ಕೈಯಲ್ಲಿ, ಒಬ್ಬರು ಹಾಕ್ತಾ ಅಥವಾ ಒಂದು ಕೈಯಲ್ಲಿ ಹಾಕ್ತಾ ಇನ್ನೊಂದು ಕೈಯಲ್ಲಿ ತಿರುಗಿಸ್ತಾ ಮಾಡಬೇಕಾದಷ್ಟು. ಆದ್ರೂ ಸ್ವಲ್ಪ ಗಟ್ಟಿ ಆಗತ್ತೆ, ಯಾಕಂದರೆ ಬಿಸಿ ಸಕ್ಕರೆಗೆ ಸಕ್ಕರೆ ಪಾಕಕ್ಕೆ ಹಾಲು ಹಾಕೋದಲ್ವ, ಅದರಿಂದ ಸ್ವಲ್ಪ ಗಟ್ಟಿ ಆದಂಗೆ ಆಗುತ್ತೆ ಅದು. ನೋಡಿ, ಈ ಥರ ನೋಡಿ ಗಟ್ಟಿ ಇದೆ ಅದರಲ್ಲಿ. ಅದನ್ನು ಆ ಥರ ನೋಡಿ, ಆಗ ಅಷ್ಟು ಇದ್ದಿದ್ದು ಈಗೆಲ್ಲ ಹೋಯಿತು, ಈಗ ಸ್ವಲ್ಪನೇ ಇದೆ. ಅದನ್ನು ಇನ್ನೂ ಒತ್ತಿ ಒತ್ತಿ ಕರಗಿಸ್ಕೊಂಡ್ರೆ ಆಯಿತು. ಅದು ಕಾಯಿಸಿದಾಗ ಸರಿಯಾಗುತ್ತೆ ನೋಡಿ. ನೋಡಿ, ಈಗ ಎಷ್ಟು ಹೋಯ್ತು, ಎಲ್ಲ ಹೋಯಿತು, ಒಂದು ಸ್ವಲ್ಪ ಉಳಿದಿದೆ, ಅದನ್ನು ಹೋಗುತ್ತೆ ಇನ್ನು ಸ್ವಲ್ಪ ಹೊತ್ತು. ಆಗಿಲ್ಲ ಇದು ಪೂರ್ತಿ ತಳ ಬಿಡುವವರೆಗೂ, ಅಂದರೆ ಹಲ್ವ ಥರ ಗಟ್ಟಿ ಆಗೋವರೆಗೂ ಮಾಡ್ಕೋಬೇಕು ನೀವು. ಈ ಥರ ಕಾಯಿಸ್ತಾ ಹೋಗ್ಬೇಕು. ನಿಮಗೆ ತುಪ್ಪ ಹೆಚ್ಚಾದಂಗೆ ಕಾಣ್ಬೋದು, ಆದರೆ ತುಪ್ಪ ಅಷ್ಟಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ತುಪ್ಪ ಬಿಟ್ಕೊಳ್ಳುತ್ತೆ, ಫುಲ್ ಆದಮೇಲೆ ತುಪ್ಪ ಬಿಡುತ್ತೆ. ಅದನ್ನು ನೀವು ಎತ್ತಿ ಇಡ್ಬೋದು, ಕಪ್ಪಲ್ಲಿ ಎತ್ತಿ ಇಡ್ಬೋದು. ಎಷ್ಟು ಬರುತ್ತೋ ಅಷ್ಟು ತೆಗೆದು ಬಿಡ್ಬೋದು. ಆದರೆ ತುಪ್ಪ ಸಹಿತ ಇರುವಂತಹ, ತುಪ್ಪ ತುಂಬ ಇರುವಂತಹ ಸಿಹಿ ತಿಂಡಿ ಇದು. ಈಗ ಕೇಸರಿ ಭಾತಲ್ಲೆಲ್ಲ ತುಪ್ಪ ಜಾಸ್ತಿ ಇರುತ್ತಲ್ಲ, ತುಪ್ಪ ಇಲ್ಲಾಂದರೆ ಅದು ಎಸಳೆಸಳು ಬರಲ್ಲ, ಒಟ್ಟು ಅಂಟಂಟಾಗತ್ತೆ. ಅದರಿಂದ ತುಪ್ಪ ಜಾಸ್ತಿ ಬೇಕೇ ಬೇಕು, ಒಂದು ಕಪ್ಪಿಗೆ ಒಂದು ಕಪ್ಪು ಬೇಕು ತುಪ್ಪ.
ನೋಡಿ, ಈ ಥರ ಫುಲ್ಲು ತಳ ಬಿಡೋವರೆಗೂ ಕಾಯಿಸ್ಕೊಳ್ಳಿ. ಗಟ್ಟಿ ಇರಲ್ಲೆಲ್ಲ ಈ ಥರ ಒತ್ತಿ ಒತ್ತಿ ಕಾಯಿಸ್ಕೊಳ್ಳಿ, ಆವಾಗ ಹೋಗುತ್ತೆ ಅದು. ನೋಡಿ ಎಷ್ಟು ಕಡಿಮೆ ಆಯ್ತು ಈಗ, ಮೊದಲಿಂದೆಲ್ಲ ಹೋಯಿತು, ಕಡಿಮೆ ಆಯಿತು. ನೀವು ಮಾಡ್ತಾ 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 ಸರಿಯಾಗತ್ತೆ. ನೋಡಿ, ಕಾಲು ಗಂಟೆಲೆಲ್ಲ ಆಗುತ್ತೆ ಇದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಕ್ಯಾರಮಲೈಸ್ ಮಾಡಿರೋದ್ರಿಂದ ಸಕ್ಕರೆ ಅದಕ್ಕೊಂದು ಪರಿಮಳ ಬರುತ್ತೆ. ಸಕ್ಕರೆಯ ಏನು ಸ್ಮೋಕಿ ಪರಿಮಳದ ಹಾಗೆ ಒಂಥರ ಪರಿಮಳ ಬೇರೆ ಇರುತ್ತೆ. ಆಮೇಲೆ ಕಲರು ಅದೇ ಚೆನ್ನಾಗಿ ಬರುತ್ತೆ. ನೀವು ಕಲರ್ ಹಾಕಬೇಕಾಗಿಲ್ಲ, ಇದಕ್ಕೆ ನಾನು ಕಲರ್ ಏನು ಹಾಕ್ಕೊಳ್ಳಲ್ಲ, ಯಾವುದೇ ಫುಡ್ ಕಲರು ಹಾಕಬೇಕಾದ ಅಗತ್ಯ ಇಲ್ಲ. ಅದರಲ್ಲೇ ಕಲರ್ ಬರುತ್ತೆ, ಡಾರ್ಕ್ ಕಲರ್ ನ್ಯಾಚುರಲ್ ಆದ ಕಲರ್ ಬರುತ್ತೆ, ಒಂಥರ ಕಾಫಿ ಕಲರ್ ಥರ ಬರುತ್ತೆ, ಡಾರ್ಕ್ ಕಲರ್ ಬರುತ್ತೆ. ಕಾಫಿ ಅಷ್ಟು ಬರಲ್ಲ, ಆದರೂ ಡಾರ್ಕ್ ಕಲರ್ ಬರುತ್ತೆ. ನೋಡಿ ನೋಡಿ ಇದಾಯಿತು. ಈಗ ನಾನು ಗೋಡಂಬಿ ಇದಕ್ಕೆ ಹಾಕಿದ್ದೀನಿ, ತೋರ್ಸೋಕ್ಕಾಗಿಲ್ಲ ನನಗೆ, ವೀಡಿಯೋದಲ್ಲೇ ಆಫ್ ಆಗಿತ್ತು ವೀಡಿಯೋ. ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ ಇದಾಗಿದೆ, ತಳೆ ಬಿಟ್ಕೊಂಡಿದೆ ನೋಡಿ, ಫುಲ್ಲಾಯಿತು. ಇದನ್ನು ಪಾತ್ರೆಗೆ, ಯಾವುದಾದ್ರೂ ಪಾತ್ರೆಗೆ ಹಾಕ್ಕೊಳ್ಳಿ. ಸ್ವಲ್ಪ ಗೋಡಂಬಿ ಉಳಿದಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ ಅದು ನಾವು ಆಗ ಫ್ರೈ ಮಾಡಿ ಇಟ್ಟಿದ್ದೀವಲ್ವ, ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ತೋರಿಸಿಲ್ಲ ಅಷ್ಟೇ. ಏಲಕ್ಕಿನೂ ಹಾಕ್ಕೊಳ್ಳಿ ಅದೇ ಥರ, ಸ್ವಲ್ಪ ಏಲಕ್ಕಿ ರುಚಿಗೆ. ನಾನು ಅದೆರಡು ಮಿಸ್ ಆಗೋಯ್ತು, ಇಲ್ಲಿ ವಿಡಿಯೋ ಆಫ್ ಆಗಿತ್ತು. ನೋಡಿ ಈಗ ಇದನ್ನು ತೆಗೆಯುವಾಗ ಸ್ವಲ್ಪ ಬೇಕಾದ್ರೆ ಈ ಥರ ಮಾಡಿಕೊಂಡು ತೆಗೀರಿ, ಅಥವಾ ಒಂದು ಸೈಡಿಗೆ ಮಾಡಿಕೊಂಡು ತೆಗೀರಿ. ಆವಾಗ ತುಪ್ಪ ಅಲ್ಲಿ ಉಳಿದಿರೋದು ಉಳಿಯತ್ತೆ, ಬಾಣಲೆಯಲ್ಲಿ ಉಳಿಯತ್ತೆ. ಇದನ್ನು ಎತ್ತಿ ತುಪ್ಪನ ಸೈಡಲ್ಲಿ ಉಳಿಸ್ಕೊಂಡು ಮಾಡ್ತೀನಿ. ನೋಡಿ ಇಷ್ಟು ಉಳಿದಿದೆ ನೋಡಿ ತುಪ್ಪ, ಅದರಲ್ಲಿ ಬಿಟ್ಕೊಂಡಿದೆ ನೋಡಿ ಎಷ್ಟು ತುಪ್ಪ ಉಳಿದಿದೆ ಅದರಲ್ಲಿ. ಇನ್ನು ಅದು ಪಾತ್ರೆಗೆ ಹಾಕಿದ ಮೇಲೂ ಸ್ವಲ್ಪ ತೆಗಿಬೋದು ನೀವು ಗಟ್ಟಿ ಮಾಡಿಕೊಂಡು. ನೋಡಿ ಈ ಥರ ಎಸಳೆಸಳು ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಎಸಳೆಸಳು ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಬರುತ್ತೆ, ಡಾರ್ಕ್ ಬರುತ್ತೆ ಕಲರು, ಚೆನ್ನಾಗಿರುತ್ತೆ. ಕ್ಯಾರಮಲೈಸ್ ಮಾಡಿ ಹಾಕಿರೋದಲ್ವ ಸಕ್ಕರೆ, ಆದ್ದರಿಂದ ನೀವು ಬೇರೆ ಫುಡ್ ಕಲರ್ ಹಾಕಬೇಕಾಗಿಲ್ಲ, ಚೆನ್ನಾಗಿ ಬರುತ್ತೆ ಈ ಥರ. ಇದನ್ನು ಮಾಖಂಡಿ ಹಲ್ವ ಅಂತ ಹೇಳ್ತಾರೆ ಅವರು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.